ನಮಸ್ಕಾರ. ಭಾರತ ಸರ್ಕಾರವು ಕಿಲ್ಕಾರಿ ಎಂಬ ಮೊಬೈಲ್ ಆರೋಗ್ಯ ಸೇವೆಯನ್ನು ಪ್ರಾರಂಭಿಸಿದೆ. ಇದರಲ್ಲಿ ಗರ್ಭಿಣಿಯರಿಗೆ ಮತ್ತು 1 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಹೊಂದಿರುವ ಕುಟುಂಬಗಳಿಗೆ ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಸಂಬಂಧಿಸಿದ ಪ್ರಮುಖ ಮಾಹಿತಿಯನ್ನು ನೀಡಲಾಗುತ್ತದೆ. ಈ ಮಾಹಿತಿಯನ್ನು ಪ್ರತಿ ವಾರ ಫೋನ್ ಕಾಲ್ನ ಮೂಲಕ ನೀಡಲಾಗುತ್ತದೆ. ಈ ಸೇವೆ ಸಂಪೂರ್ಣವಾಗಿ ಉಚಿತವಾಗಿದೆ. ತಾಯಿಯಾಗುವ ಪಯಣ ಹಲವು ಹಂತಗಳಲ್ಲಿ ಸಾಗುತ್ತದೆ. ಕೆಲವೊಮ್ಮೆ ಸಂತೋಷ, ಕೆಲವೊಮ್ಮೆ ಹೊಸ ಸವಾಲು. ಪ್ರತಿ ಹಂತದಲ್ಲೂ ನೀವು ನಿಮ್ಮ ಮಗುವಿನೊಂದಿಗೆ ಹೇಗೆ ಇರ್ತೀರೋ ಅದೇ ರೀತಿ ನಿಮ್ಮ ಗರ್ಭಾವಸ್ಥೆಯಿಂದ ಮಗುವಿಗೆ 1 ವರ್ಷ ತುಂಬುವವರೆಗೆ ಕಿಲ್ಕಾರಿ ನಿಮ್ಮೊಂದಿಗೆ ಇರುತ್ತದೆ. ಇದರಿಂದ ನೀವು ಮತ್ತು ಮಗು ಆರೋಗ್ಯವಾಗಿರಬಹುದು. ನಾವು ನಿಮ್ಮೊಂದಿಗೆ ಇರ್ತೇವೆ. ಅದೇ ರೀತಿ ನೀವು ಕೂಡ ನಮ್ಮೊಂದಿಗೆ ಇರಿ. ನೀವು ಮತ್ತು ನಿಮ್ಮ ಕುಟುಂಬದವರು ಕಿಲ್ಕಾರಿಯ ಪ್ರತಿಯೊಂದು ಸಂದೇಶವನ್ನು ಸಂಪೂರ್ಣವಾಗಿ ಆಲಿಸಿ. ಇತರ ಗರ್ಭಿಣಿಯರಿಗೆ ಮತ್ತು ಅವರ ಕುಟುಂಬಗಳಿಗೂ ಈ ಮಾಹಿತಿಯನ್ನು ನೀಡಿ. ಭಾರತ ಸರ್ಕಾರದ ಈ ಉಚಿತ ಮೊಬೈಲ್ ಸೇವೆಯ ಪ್ರಯೋಜನವನ್ನು ಪಡೆಯಲು ಇಂದೇ ನಿಮ್ಮ ಆಶಾ, ಪಿಎಚ್ಸಿಒ ಅಥವಾ ಸಿಎಚ್ಒ ಅವರಿಂದ ನೋಂದಾಯಿಸಿಕೊಳ್ಳಿ. ನಿಮ್ಮ ಮೊಬೈಲ್ಗೆ ಕಿಲ್ಕಾರಿಯ ಕರೆಗಳು 0124 4451660 ಈ ನಂಬರ್ನಿಂದ ಬರುತ್ತವೆ. ಮತ್ತು ನೀವು ಅದನ್ನು ತಪ್ಪಿಸಿಕೊಂಡರೆ ಅಥವಾ ಯಾವುದೇ ಸಂದೇಶವನ್ನು ಮತ್ತೊಮ್ಮೆ ಕೇಳಲು ಬಯಸಿದರೆ ನಿಮ್ಮ ನೋಂದಾಯಿತ ಮೊಬೈಲ್ ನಂಬರ್ನಿಂದ 14423 ಡಯಲ್ ಮಾಡುವ ಮೂಲಕ ನೀವು ಕೇಳಬಹುದು. ಹಾಗಾದ್ರೆ ಯಾಕೆ ಕಾಯ್ತಿದ್ದೀರಿ? ನಿಮ್ಮ ಆಶಾ, ಪಿಎಚ್ಸಿಒ ಅಥವಾ ಸಿಎಚ್ಒ ಅವರೊಂದಿಗೆ ಮಾತನಾಡಿ ಮತ್ತು ಹತ್ತಿರದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಭಾರತ ಸರ್ಕಾರದ ಆರ್ಸಿಎಚ್ ಪೋರ್ಟಲ್ನಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅನ್ನು ನೋಂದಾಯಿಸಿ.